ಬೆಳಗಾವಿಯಲ್ಲಿಯೂ ಸದ್ದು ಮಾಡಿದ ಜೆಸಿಬಿ. ಬೆಳಗಾವಿ ಪಾಲಿಕೆ ಜಾಗದಲ್ಲಿ ವಾಸ ಮಾಡುತ್ತಿದ್ದವರಿಗೆ ಬಿಗ್ ಶಾಕ್ ನೀಡಿದ ಪಾಲಿಕೆ ಅಧಿಕಾರಿಗಳು. ಹೌದು, ನಾಲಾ ಪಕ್ಕದಲ್ಲಿ ವಾಸ ಮಾಡುತ್ತಿರುವ ಕುಟುಂಬಗಳನ್ನ ಶೆಡ್ನಿಂದ ಹೊರಹಾಕಿದ ಮಹಾನಗರ ಪಾಲಿಕೆ ಸಿಬ್ಬಂದಿ. 45 ವರ್ಷಗಳಿಂದ ಶೆಡ್ನಲ್ಲಿ ಬದುಕುತ್ತಿರುವ 5 ಕುಟುಂಬಗಳು. ಬೆಳಗಾವಿಯ ವಡಗಾಂವ್ನಲ್ಲಿನ ಆನಂದ್ ನಗರದಲ್ಲಿ ನಡೆದ ಘಟನೆ. ಮನೆ ತೆರವುಗೊಳಿಸಲು ಮುಂದಾದ ಹಿನ್ನೆಲೆ ಕಣ್ಣೀರು ಹಾಕಿದ ಕುಟುಂಬಸ್ಥರು. ಕೆಲ ದಿನಗಳ ಹಿಂದೆ ಮಳೆ ನೀರು ಮನೆಗಳಿಗೆ ನುಗ್ಗಿದ ಹಿನ್ನೆಲೆ ನಾಲಾ ನಿರ್ಮಾಣಕ್ಕೆ ಮುಂದಾದ ಪಾಲಿಕೆ ಅಧಿಕಾರಿಗಳು. ಶೆಡ್ಗಳ ಪಕ್ಕದಲ್ಲೇ ನಾಲಾ ನಿರ್ಮಾಣ ಹಿನ್ನೆಲೆ ಶೆಡ್ ತೆರವು ಮಾಡಲು ಮುಂದಾದ ಪಾಲಿಕೆ ಅಧಿಕಾರಿಗಳು. ಪಾಲಿಕೆ ಅಧಿಕಾರಿ ಲಕ್ಷ್ಮೀ ನಿಪಾನಿಕರ್ ಹಾಗೂ ಪೊಲೀಸ್ ಸಿಬ್ಬಂದಿಗಳ ನೇತೃತ್ವದಲ್ಲಿ ತೆರವನ್ನ ಮಾಡಲಾಯಿತು. ಇನ್ನು ಪಾಲಿಕೆ ಅಧಿಕಾರಿ ಲಕ್ಷ್ಮೀ ನಿಪಾನಿಕರ್ ಜೊತೆ ವಾಗ್ವಾದ ಕೇಳಿದ ಕುಟುಂಬಸ್ಥರು. ಕುಟುಂಬಸ್ಥರಿಗೆ ಬುದ್ಧಿವಾದ ಹೇಳಿ ಮನೆಯಲ್ಲಿರುವ ವಸ್ತುಗಳನ್ನ ಹೊರತೆಗೆಯಲು ಸೂಚನೆ ನೀಡಿದ ಅಧಿಕಾರಿ ಲಕ್ಷ್ಮೀ ನಿಪಾನಿಕರ್. ಇದೇ ಸ್ಥಳದಲ್ಲಿ ನಾವು 45 ವರ್ಷಗಳಿಂದ ವಾಸ ಮಾಡ್ತಿದ್ದೇವೆ ಎಂದ ಕುಟುಂಬಗಳು, ಏಕಾಏಕಿ ತೆರವು ಮಾಡಿದ್ರೆ ನಾವು ಎಲ್ಲಿ ಹೋಗೋದು ಎಂದು ಕಣ್ಣೀರು ಹಾಕಿದ ಮಹಿಳೆ. ತೆರವು ಕಾರ್ಯಾಚರಣೆ ಹಿನ್ನೆಲೆ ಸಣ್ಣ ಪುಟ್ಟ ಮಕ್ಕಳಿರುವ ಕುಟುಂಬ ನಮ್ದು, ಇವಾಗ ಬೀದಿಗೆ ಬಂದಿದ್ದೇವೆ ಎಂದು ಮಹಿಳೆ ಕಣ್ಣೀರು. ಅಧಿಕಾರಿಗಳು ದಬ್ಬಾಳಿಕೆ ಮಾಡಿ ಶೆಡ್ ತೆರವು ಮಾಡಲು ಮುಂದಾಗಿದ್ದಾರೆ ಎಂದು ಕುಟುಂಬಗಳ ಆರೋಪ. ಜೆಸಿಬಿ ಮೂಲಕ ಶೆಡ್ ತೆರವುಗೊಳಿಸಲು ಮುಂದಾದ ಅಧಿಕಾರಿಗಳು. ಪೊಲೀಸ್ ಭದ್ರತೆಯಲ್ಲಿಯೇ ಶೆಡ್ ತೆರವು ಮಾಡಲು ಮುಂದಾದ ಪಾಲಿಕೆ ಅಧಿಕಾರಿಗಳು.
ನೀವು ಬರೋಣ ಬಂದ್ರಿ, ಬರ್ದ್ರ ಕರ್ಸ್ಯಾರ, ಉಷ್ಟ್ರು ಕುಂದಿರ್ಸಿ ಮಾತಾಡ್ತೀವಿ. ಅದೇ ಇಲ್ರಿ ಮೇಡಮ್, ಹಂಗ ತಡಗಲ್ ದಾದಾಗಿರಿ ಮಾಡೋ ಅಂದ್ರೆ ಏನ್ರ ದುಡ್ಕೋತೀವಿ ನಾವು ಇವಾಗ.
ದಾದಾಗಿರಿ ಎಲ್ಲಿದಾಗ್ತಿ? ಬಂದ್ ನಿಮ್ಮೆಲ್ಲ ಹೆಣ್ಮಕ್ಳಿಗೆಲ್ಲ
ಹೆಣ್ಮಕ್ಳು
ನೀ ಯಾಕ್ ಬಂದಿಲ್ಲ ನನಗ?
ಈ ಅಧಿಕಾರಿ ಇದ್ದವ್ರು ಯಾರಾದ್ರೂ ನೀವ್ ಅಂದ್ರಿಲ್ರಿ?
ಏ, ನಿಂಗೆ 3 ದಿವಸ ಟೈಮ್ ಕೊಟ್ಟಿರಲ್ಲ, ಬಂದ್ ಹೇಳಿ ಹೋಗ್ಯಾರ, ಬಂದ್ ಹೋಗ್ಯಾರ ಮೇಡಮ್ ಹೇಳಿ.
ಯಾರು ಕೊಡ್ರಿ ಕೇಳ್ರಿ ಇಲ್ಲಿ ಅದ್ರ.
ಮಾತಾಡಿಲ್ಲ.
ತೆಗಿಬೇಕಲ್ಲ, ತಕ್ಕೋಬೇಕಲ್ಲ ನೀವು 3 ಟೈಮ್ ಕೊಟ್ರಲ್ಲ ಮತ್ತೆ.
ನಡಿ ನಡಿ ನೋಡೋಣ.
ಬರ್ರಿ, ಬರ್ರಿ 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 ಎಲ್ಲಾರು ಬರ್ರಿ.
ಏನಾಯ್ತು ನೋಡು, ನಡಿ.
ಏ, ಒಲೆ.
ಹಾ, ನಾನು ಬರ್ತೇನೆ.
ಬರ್ರಿ, ಬರ್ರಿ ಬರ್ರಿ. ಹೆಣ್ಮಕ್ಳು ನೀವು, ಹೆಣ್ಮಕ್ಳು ಹೆಣ್ಮಕ್ಳು ಪರಿಸ್ಥಿತಿ ನೋಡ್ಬೇಕ್ರಿ.
ಏ, ಸರಿ, ಈ ಕಡೆ ಬಾ ಇಲ್ಲಿ.
नाही नाही नाही, म्हणजे सर्वेअरनं ते सांगितलेलं त्यांनी सगळं चुकीचं आहे काय?
पब्लिकला एक पण समजत मॅडम, इथं हे आहे, नकाशा आहे.
ते मला काय माहित नाही. सर्वेअर सांगितलेलं चुकीचं आहे काय?
चुकीचं केले त्यांनी सर्वे दाखवतोय मी तिथनं कुठनं जरा दाखवतोय.
चला, तुम्ही फाईल करा केस. जाऊ कोर्टमध्ये फाईल केस करा.
कुठनं?
मी इथं बोलायला तुमच्यावर बोलायला थांबलो नाही.
हा, ठीक आहे, ठीक आहे. कोर्ट, हा, ठीक आहे. ओके ओके, सांगा असं सांगा की मग संपलं की.
कोर्टमध्ये जावा. ಆಯ್ತು, झालं नाही, चला चला
हा. मुगीत, मुगीत, मुगीत,
ನೀವು ಬರ್ರಿ, ಐದು ಮಂದಿ ಬರ್ರಿ.
चला तिकडे.
ಮುಗೀತ್ ಮುಗೀತ್ ಮುಗೀತ್.
ಬರ್ರಿ ಮುಂದೆ ಐದು ಮಂದಿ ಬರ್ರಿ, ಐದು ಮಂದಿ.
ಕೈ ಹಾಕಬೇಡ್ರಿ, ಯಾಕೆ ನೀವು ಹೋಗ್ರಿ ಅಂತ ಕೈ ಇದ್ ಮಾಡಾಕ್ತಿರಲ್ಲ ನೀವು.
ಅಕ್ಕಾರಿ ಬರ್ರಿ, ಅಕ್ಕಾರಿ.
ಐದ್ ಮನಿಗ್ ಹೋಗ್ಕೊಂಡು ಕೂತಿದ್ನಿ ಅಂತಲ. ಅಲ್ಲ, ನೀವು ನಿಮ್ಮ ಮಂದಿಗ ನೋಡಿಲ್ಲ ಅಂದ್ರೆ ನಾವು ಹೊರಗಿನವ್ರು ಬಂದು ನೋಡ್ಬೇಕೇನ್ ನಿಮ್ಗ? ಹಾ, ಹೇಳಪ್ಪ, ಏನಾಗೈತೆ ನಿಂದ? ಏನಾಗೈತಿ? ಅವ್ ಯಾವ ಜೋರ್ ಮಾತಾಡ್ತಾನಿಲ್ಲ ನಾನು. ಇಲ್ಲ ಇಲ್ಲ, ಅವಂದ ಬಲ್ಲ ಚಲೋ ಅನಿಸ್ತೈತಪ್ಪ ನಿನ್ಗೆ.
ಮೇಡಮ್, ಇಲ್ಲಿ ಇಲ್ಲ ಇಲ್ರಿ, ವಾಟ್ ಊರ್ದ ಯಾರು ಮಾತಾಡಿದ್ರೆ ತಪ್ಪು ಅನ್ನಂಗಿಲ್ಲ, ತಪ್ಪು ತಿಳ್ಕೊವಲ್ಲ. ನಿಮ್ದು ಏನ್ರ ಆತ ನಿಮ್ಗೂ ವಾಟ್ ಉರಿತೈತಿ, ಇಲ್ಲ ಅನ್ನಂಗಿಲ್ಲ. ಏನ್ ನಾವ್ ಏನ್ ಹೇಳಿದ್ರು ಮುನ್ಸಿಪಾಲ್ಟಿ ಬಂದಿದ್ರಿ, ಬಂದಾಗ 10 ಫೂಟ್ ಆಗ ಮುನ್ಸಿಪಾಲ್ಟಿ ಅಂತ ತಿಳ್ಕೊ, ಕಾರ್ಪೊರೇಟರ್ ಅಂತ ತಿಳ್ಕೊರಿ ನೀವು.
ಮುನ್ಸಿಪಾಲ್ಟಿ ಅಲ್ಲ, ಕಾರ್ಪೊರೇಷನ್.
ಕಾನೂನು ಒಳಗೆ ಯಾವ್ದಾರ ಎರಡು ಒಂದ ಬರ್ತೈತ್ರಿ. 10 ಫೂಟ್ ಹಂಗ ಅಳದ್ ಕೊಟ್ಟಾರ ಅವ್ರು. ಇವ್ರಿಗೆ ಏನ್ ಹೇಳಿದ್ವಿ, 10 ಫೂಟ್ ಹಂಗ ಅಳದ್ ಕೊಟ್ರಪ್ಪ, 10 ಫೂಟ್ ಹಂಗ ನಾವು ಸರ್ ತಕೊಂಡ್ರಿ ಇವತ್ತ ಸರ್ ಇಲ್ಲೇ ಅದಾರ, ಅಳದ್ ಹಾಕೊಂಡ್ರಿ ಹಾಕೊಂಡ್ ಅವ್ರಿಗೆ ನಾಲ ಮಾಡಕ್ ಕೊಡೋನು. ಈಗ ಏನ್ 10 ಫೂಟ್ ಹಂಗ ತಗೊಂಡಿರ್ತಾರಲ್ಲ, ಆ ನಾಲ್ಕ ಸರ್ ಸ್ಲಾಪ್ ಹಾಕಿ ಕೊಡ್ತೀನಿ ಅಂದಾರ. ಆ ಪ್ರಕಾರ ಅಷ್ಟು ಅದ್ ಹಿಂದ್ ಸರ್ಕೊಂಡ್ಬಿಡೋಣ್ರಪ್ಪ, ಅದ ಈಗೇನು 10 ಫೂಟ್ ಸರ್ ಇರ್ತವಲ್ಲ, ಅದ ಪ್ರಕಾರ ಹಿಂದ್ ಸರಿ ಅಂತ ಹೇಳಿದೇನ್ರಿ. ಏ ನಾವು ಕೊಡೋದಿಲ್ಲ, ನಾವ್ಯಾಕೆ ಕೊಡೋಣ ಅಂತ ಇವ್ರು ಇಲ್ಲೇ ಅದಾರ. ಇಲ್ಲೇ ಅದಾರ ನೋಡ್ರಿ, ನಾವೇನ್ ಹಿಂದ ಮುಂದೆ
ನಾ ಏನ್ ಹೇಳಿನ್ರಿ ಅದರಿ ಈಗ.
ಏನಂತ?
ಅವಾಗ ಏನಿಲ್ರಿ ಮೇಡಮ್.
ಏನ?
ಅಲ್ಲೇನ್ ರೂಮ್ ಖಾಲಿ ಐತ್ರಿ ಮೇಡಮ್, ಇಲ್ಲೊಂದ್ ಐತ್ರಿ.
ಗಪ್ರಿ ಗಪ್ರಿ.
ನಾ ಏನ್ ಹೇಳಿನ್ರಿ ಮೇಡಮ್?
ಊರಿಗೆ ಏನ್ರ ಆ ಮನೆ ನಾಳೆಗೆ ಬರೋಣ್ರಿ ಅವ್ನು. ಮತ್ತೆ ಒಂದ್ ಮನೆ ಉಳಿತೈತಿ, ಒಂದ್ ಮನ್ಯಾಗ ಐದು ರೂಮ್ ಹೆಂಗ್ ಇರ್ತೈತಿ?
ಇದೆಲ್ಲ ಕಿತ್ತಾರೆ. ಈಗ ಕಿತ್ತ ಮೇಲೆ ಈಗ ನಂದು ಕಿತ್ ಹಾಕೋಬೇಕಂದ್ರ ನಂದು ಬರ್ತೈತ್ರಿ.
ಈಗ ಜಸ್ಟ್ ಕಿತ್ತ
ಬಾತ್ರೂಮ್ ಹೊಡಿಬೇಕ್ರಿ ನಾ ಈಗ. ಟಾಯ್ಲೆಟ್ ಹೋಗಾಕ ದೊಡ್ಡ ಈಗ ಯಾಕಂದ್ರೆ ಈಗ ಎಲ್ಲ ಟಾಯ್ಲೆಟ್ ಹೋಗ್ತಾವ. ಈಗ ಉಳ್ದಿದ್ದು ಒಂದೇ ಇದನ್ನು ಹೊಡ್ಕೊಂಡ್ ಎಲ್ಲ ಲೆವೆಲ್ ಮಾಡ್ಕೋಬೇಕಂದ್ರ ಮತ್ತೆ ನಾವು 500 ರೂಪಾಯಿ ದುಡಾಕ್ ಹೋಗ್ತೀವಿ.
ಪೂರ ಮೇಡಮ್ ರೀ, ಪೂರನ್ನ ಕಿತ್ತನ್ನಾಗತ್ತಾರ, ಏನ್ ಮಾಡುದು?
ಇದು 1 ಲ್ಯಾಕ್ ಡಿವೈಡ್ ಮಾಡಿ 10 ಫುಟ್ ಕೊಟ್ಟು ಹೋಗ್ಬಿಡ್ರಿ. ಸದ್ದ 10 ಮಿನಿಟ್ನಾಗ ತೆಗೆದು ಹೋಗುದು.
5 ನಿಮಿಷ ಕೊಡೋದು.
5 ನಿಮಿಷನಾಗ ಕೊಟ್ಬಿಡ್ತೀವಿ ನಾವು. ಒಂದ ಮನೆ ನೋಡ್ರಿ. ನೋಡ್ರಿ, ನೋಡ್ರಿ. ಒಂದ ಮನೆ ಈಗ ತೆಗೆದು ಕೊಟ್ಟು ಹೋಗ್ಬಿಡ್ರಿ ನಮ್ಗೆ. ಈಗ ಸದ್ದ ತೆಗೆದು ಹೋಗುದು.
ಸದ್ಯ 5 ನಿಮಿಷ ಕೂತು ಆ ಕಡೆ.
ಆಯ್ತು, ಇದ ಒಂದ ರೀ, ಮತ್ತೇನಿಲ್ಲ.
ಸರ್ಕಾರ ಅದನ್ನ ಹೇಳಿಲ್ರಿ.
ಒಂದ ಮಾತು.
ಮೇಡಮ್ ದೂರ ನಿಂತು
ಮೇಡಮ್ ರೀ, ಆ ಒಂದ್ ರೂಮ್ ಇವ್ರ ಹೆಸರು ಮ್ಯಾಗ ಮಾಡ್ಕೊಂಡಾರ ಇವ್ರು.
ಅದನ್ನ ಕಿತ್ತಂದಾರ್ರಿ, ಅದನ್ನ ಕಿತ್ತಂದಾರ ಅವ್ರು.
ಇವ್ರು ಹಂಗೆ ಮಾತಾಡ್ತಾರ ಇವ್ರು ನಮ್ಮ ಅಪೋಸಿಟ್ ರೀ.
ಈಗ ಎಷ್ಟ್ ಜಾಗ ಐತ್ಲ, ಯಾರ್ದು ಹೆಸರ್ನಾಗ ಆಗೋದಿಲ್ಲ. ಅವ್ರ ಸುಳಿ ಮಗ ಬಂದ್ ನಿಮ್ಗೆ ಹೇಳ್ತಿದ್ರ ಈ ಜಾಗ ನಿಮ್ ಹೆಸರ್ನಾಗ ಆಗ್ತೈತಂದ್ರ
ಇವ್ರು ಮಾಡ್ಕೊಂಡಾರ ಒಂದ್ ರೂಮ್ ರೀ ಮೇಡಮ್.
ನಾ ಹೇಳತೇನಿ.
ಮಾಡ್ಕೊಂಡಿದ್ರೆ ನಾವು ಬಿಟ್ಕೊಡ್ತೇವೆ ಮೇಡಮ್. ಅದು ಮಾಡ್ಕೊಂಡ್ರೆ ನಾವು ಬಿಟ್ಕೊಡ್ತೇವೆ.
ಎಲ್ಲ
ಬಿಟ್ಕೊಡ್ತೇವೆ.
ಸಾಕಪ್ಪ, ಇರೋದಿಲ್ಲ ಅಲ್ಲಿ.
ಮೇಡಮ್ ಮೇಡಮ್
ಸದ್ಯಕ್ಕೆ ಯಾಕೆ ಇರೋದಿಲ್ಲ ಅಲ್ಲಿ?
ಒಂದು ಮನಿ ಖಾಲಿ ಐತಿ ಮೇಡಮ್, ಇಲ್ಲಿ ಒಂದು ಖಾಲಿ ಐತಿ,
ಮೇಡಮ್,
ಬಂದಾರ ಬಂದಾರ ಬಂದಾರ.
ಇಟ್ರಾಗ ಎಲ್ಲಿ ಐತಿ? ನಾವೇನು ಇದ್ರು
ಸರ್, ನಿಮ್ಗೇನ್ ಸಂಬಂಧ ಬರೋದಿಲ್ಲ. ಇಲ್ಲ, ನಿಮ್ಗೇನು ಸಂಬಂಧ ಬರೋದಿಲ್ಲ.
ಯಾಕ್ರೆ
ಜಾಗ ನಮ್ದೈತಿ, ಮಂದಿ ನಮ್ದಿದಾರು, ಮುಗೀತು.
ಈಗ ಅದ ಅದ ನಾವ್ ಹೇಳ್ತಾ ಇದ್ದೇನೆ, ಏನ್ ಮಾಡೋದು ಹೇಳ್ತಾ ಇದ್ದೇನೆ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ನಾ ಯಾರ್ದು ಕೇಳೋದಿಲ್ಲ. ಹಂಗ ನೀವು ಎಲ್ಲಾರ್ಗು ಕೇಳೋದಿಲ್ಲ. ಇಲ್ಲ, ಬೇಡ ಪ್ಲೀಸ್ ಸರ್. ಇದು ನಮ್ಮ ಮತ್ತೆ ಅವ್ರ ಹೋಗೈತಿ. ನಾ ಅವಾಗಿಂದ ಬೇರೆ ಮಂದಿ ಜೋಡಿನೂ ಮಾತಾಡುವಲ್. ಒಂದ್ ಎರಡ್ ಸರಿಪಾ, ಎಲ್ಲ ನನ್ನ ಮಾಲಕ ಬಾ, ಮೂರ್, ಇನ್ನೊಬ್ರು ಯಾರು ಇದ್ರು?
ಇಲ್ಲ ನೋಡ್ರಿ, ಇಲ್ಲ ಇಲ್ಲ ಇಲ್ಲ.
ಐದ್. ಅವ್ರ ಐದ್ ಮಂದಿ ಬಿಟ್ರೆ ನಾ ಯಾರ ಜೋಡಿ ಮಾತಾಡೋದಿಲ್ಲ.
ತಳಗಿನ ನಾಲ್ ಐತಿಂದ ಹೇಳ್ತಾ ಇದ್ದೆ.
ನಾ ಏನ್ ಅನ್ನತೇನಿ, ನಾ ಯಾರ ಜೋಡಿನೂ ಮಾತಾಡೋದಿಲ್ಲ. ನೀವು ನಾಲ ಇಲ್ಲಿ ಅಲ್ಲಿ ಮಾಡಕ್ ಚಾಲು ಮಾಡ್ರೆ ನಾ ಅದಕ್ಕಿಂತ ಕೆಟ್ಟಿದ್ದೀನಿ.
ಇಲ್ಲ, ನಮ್ಗೆ ಗೊತ್ತಿಲ್ಲ.
ದಯವಿಟ್ಟು ನಿಮ್ಮ ಸೀನಿಯರ್ ಇದ್ದೀರಿ, ಸ್ವಲ್ಪ ಸರ್ ನೀವು ಕೇಳ್ಕೊರಿ ಪ್ಲೀಸ್.
ನಾವೇನ್ ಹೇಳ್ತಾ ಇದ್ದೇನೆ ಮೇಡಮ್, ಕೇಳ್ಕೊರಿ.
ಇಲ್ಲಿಂದ ಇವ್ರ ಸಂಬಂಧ ಇಲ್ಲಪ್ಪ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ, ಇವ್ರ ಸಂಬಂಧ ಇಲ್ಲ.
3 ಎಕರೆ ಬಿಟ್ಟ ಸರ್, 3 ಎಕರೆ ಬಿಟ್ಟ ನಾವ್ ಹೇಳ್ತೇನೆ ಕೇಳ್ಕೊರಿ ಸರ್. ಸರ್ ನಾವ್ ಹೇಳ್ತಾ ಇದ್ದೇನಲ್ಲ, ನಾವು ನಮ್ದ ಕೇಳ್ಬೇಕೇನಿಲ್ಲ,
ಯಾವ ವಿಷಯ ಒಳಗ ಏ, ಇಲ್ಲ ಇಲ್ಲ, ಅವ್ರ ಬಾಸ್ ಅದಾರ, ಯಾಕೆ ಕೇಳ್ಬೇಕ?
ಅಲ್ಲ, ಅವ್ರೇ ಕೇಳ್ಬೇಕಲ್ರಿ ಮೇಡಮ್.
ನಮ್ಗೆ ಕೇಳ್ಬೇಕೇನಿಲ್ಲ, ನಮ್ಗೆ ಕೇಳ್ಬೇಕೇನಿಲ್ಲ, ನಮ್ಗೆ ನಮ್ಗೆ ನಾವು ಮಾತಾಡ್ಬೇಕೇನಿಲ್ಲ, ಮಾತಾಡೋಕ್ ಪರ್ಮಿಷನ್ ಐತೇನಿಲ್ಲ.
ಯಾಕ? ಯಾರ್ ಮಾತ್ ಕೇಳ್ಬೇಕು? ಆ? ಯಾರ್ ಮಾತ್ ಕೇಳ್ಬೇಕ? ಜಾಗ ಕಾರ್ಪೊರೇಷನ್ ಆಫೀಸರ್, ಕಾರ್ಪೊರೇಷನ್ ನೀವು ಏನಾರು ಕಾರ್ಪೊರೇಷನ್ ಜಾಗ ಮ್ಯಾಗ ಇವ್ರ ಮಾತ್ ಕೇಳಿನ?
ನಾವೇನ್ ಕೆಟ್ಟ ಮಾತಾಡ್ತಾ ಇದ್ದೇನೆ? ನಾವೇನ್ ಕೆಟ್ಟ ಮಾತಾಡ್ತಾ ಇದ್ದೇನ?
ಇವ್ ಯಾವ ಇವ್ ಯಾವ ನನಗೆ ಹೇಳವ ಯಾರ?
ನಮ್ಗೆ ಮಾತಾಡೋದು ಪರ್ಮಿಷನ್ ಮಾತಾಡ್ತಾ ಇದ್ದೇನೆ.
ಆಮೇಲೆ ಅವ್ರು ತೆಗೀರಿ, ಆಮೇಲೆ ನಾ ಮಾತಾಡ್ತೀನಿ.
ಅದೇ ಪಾಟೀಲ್ ಸರ್ ಏನ್ ಹೇಳ್ಯಾರ ಮುಗಿಲಿ, ಆಮೇಲೆ ತೆಗೀರಿ ನೀವು ಸಾಲ್ವ್ ಮಾಡಿ ಕೊಟ್ಬಿಡ್ರಿ.
ಒಬ್ಬೊಬ್ರು ಮಾತಾಡ್ರಿ ಮೇಡಮ್, ಒಬ್ರು ಅದಾರ, ನೀವು 10 ಮಂದಿ ಇದೀರಿ. ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ.
ಏನಿಲ್ರಿ ಮತ್ತೇನು?
ಹೊರಗಿನ ಮಂದಿಗಳಿಗೆಲ್ಲ ಹೊರಗೆ ತೆಗೀರಿ. ತೆಗೀರಿ ಪೈಲ, ತೆಗೀರಿ, ಅವಾಗ ಮಾತಾಡ್ತೇನೆ.
ಆಯ್ತು, ಸಾಲ್ವ್ ಮಾಡಿ ಕೊಟ್ಬಿಡ್ರಿ, ಮತ್ತೆ
ಅವ್ರು ತೆಗೀರಿ, ಅವಾಗ ನಾ ಮಾತಾಡ್ತೇನೆ.
ನಡ್ರಿ ಮೇಡಮ, ಬರ್ರಿ, ಒಂದ್ ಸ್ವಲ್ಪ ಮಾರ್ಕಿಂಗ್ ಐತಿ ಬರ್ರಿ.
ಬರ್ರಿ ಅಲ್ಲಿ ಬರ್ರಿ, ಮಾರ್ಕಿಂಗ್ ಮಾಡಿ.
ಇಲ್ಲ ಇಲ್ಲ, ಮಾರ್ಕಿಂಗ್ ಇಲ್ಲ ಪೈಲ ಅವ್ರು ತೆಗೀರಿ, ಆಮೇಲೆ ಮಾತಾಡ್ತೇನೆ.
ಯಾರು ಅವ್ರ ಅಲ್ಲಿ ನಿಂತಾರ ಬಿಡ್ರಿ, ಅವ್ರು ನಿಂತಾರ.
ಯಾಕೆ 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 ಮಾತಾಡೋದು?
ಮಾತಾಡ.
ಅವ್ರಿಗೆ ಹೇಳ್ತಾ ಇದ್ದೇನೆ, ಅವ್ರು ಬಂದಾರೇನಿಲ್ಲ, ಕಾರ್ಪೊರೇಷನ್ ಬಂದಾರೇನಿಲ್ಲ, ಅವ್ರು ಕಾರ್ಪೊರೇಷನ್ ಬಂದಾರೇನಿಲ್ಲ, ಅವ್ರು ಕಾರ್ಪೊರೇಷನ್ ಬಂದಾರೇನಿಲ್ಲ, ನಮ್ಗೆ ಗೊತ್ತಿಲ್ಲ.